ಸರ್ ನಮಸ್ಕಾರ, ಜೈ ಕರ್ನಾಟಕ, ವಿಜಯ್ ಕರ್ನಾಟಕ. ಇವತ್ತು ನಮ್ಮ ಅಂಗಡಿಯಲ್ಲಿ ನೋಡಿ, ಇದು ಬ್ರಾಸ್ ಐಟಮಲ್ಲಿ ಬ್ರಾಸ್ ವಿಗ್ರಹಗಳು. ನಮ್ಮದು ಎರಡು ಅಂಗಡಿ ಇದೆ. ಒಂದು ಅಂಗಡಿಯಲ್ಲಿ ಬ್ರಾಸ್ ವಿಗ್ರಹ ವೆರೈಟೀಸ್ ಎಲ್ಲ ಸಿಗುತ್ತೆ, ಚಿಕ್ಕದಿಂದ ದೊಡ್ಡದವರೆಗೂ ಎಲ್ಲ ವೆರೈಟೀಸ್ ಸಿಗುತ್ತೆ. ಮತ್ತು ಇನ್ನೊಂದು ಅಂಗಡಿಯಲ್ಲಿ ನಮ್ಮದು ಹಿತ್ತಾಳೆ ಪೂಜೆ ಸಾಮಾನು ಮತ್ತು ಅಡುಗೆ ಸಾಮಾನು ಎಲ್ಲ ಐಟಮ್ ಸಿಗುತ್ತೆ. ಈ ಅಂಗಡಿಯಲ್ಲಿ ನಿಮಗೆ ಐಟಮ್ ತೋರಿಸ್ತೀವಿ ನೋಡಿ. ನಮ್ಮದು ಲೊಕೇಟ್ ಆಗಿರೋದು ಅಂದ್ಬಿಟ್ಟು ಅಂಗಡಿ ಇಲ್ಲಿ ನಗರದ ಪೇಟೆ ಧರ್ಮರಾಯನ ಸ್ವಾಮಿ ದೇವಸ್ಥಾನ ಇದೆ. ಈ ಕಡೆ SP road ಕಡೆಯಿಂದ ಬಂದರೆ ಅಲ್ಲಿ ಧರ್ಮರಾಯನ ಸ್ವಾಮಿ ದೇವಸ್ಥಾನ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ರಾಮ್ ಮೆಡಿಕಲ್ ಇದೆ. ರಾಮ್ ಮೆಡಿಕಲ್ ಆಪೋಸಿಟ್ ನಮ್ಮದು ಅಂಗಡಿ ಇರೋದು. ಈ ಕಡೆಯಿಂದ ಬಂದರೆ ರಾಜ ಮಾರ್ಕೆಟ್ ಹತ್ರ ಬಂದು ಸೀದಾ ಈ ಕಡೆ ಬಂದರೆ ರಾಮ್ ಮೆಡಿಕಲ್ ಇದೆ, ಅದಕ್ಕೆ ಆಪೋಸಿಟ್ ನಮ್ಮದು ಅಂಗಡಿ ಇರೋದು. ಎರಡು ಕಡೆಯಿಂದ ಬರ್ಬೋದು. ಮತ್ತು ನಮ್ಮದು ಮೈನ್ ಸಪ್ಲೈ ಇರೋದು, ಸರ್ವಿಸ್ ಇರೋದು ಕರ್ನಾಟಕ, ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಅಂಗಡಿ ಅವ್ರಿಗೆ ನಾವು ಸಪ್ಲೈ ಮಾಡ್ತೀವಿ. ಮತ್ತು ಆನ್ಲೈನ್ ಮಾಡೋರೆಲ್ಲ ನಮ್ಮ ಹತ್ರ ತೊಗೊಂಡು ಹೋಗ್ತಾರೆ. ನಮ್ಮ ಅಂಗಡಿಗೆ ಯಾರು ಬರ್ತಾರೆ ಅವ್ರಿಗೆ ನಾವು ಹೋಲ್ಸೇಲ್ ರೇಟಲ್ಲಿ ರಿಟೇಲ್ ಕೊಡ್ತೀವಿ. ಅಂಥ ಐಟಮ್ಸು ನಿಮಗೆ ಎಲ್ಲೂ ಸಿಗಲ್ಲ, ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ನೋಡಿ, ಇದು ಒಂದು ಕೃಷ್ಣ 150 kg ಇದೆ. ಇದ್ರ ಹೈಟ್ ಬಂದುಬಿಟ್ಟು 7 kg ಇದೆ. ಇಂಥ ಕೃಷ್ಣ ಎಲ್ಲೂ ಸಿಗಲ್ಲ ನಿಮಗೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇದ್ರದ್ದು ಕ್ವಾಲಿಟಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ಐಟಮ್ಸು ನಿಮಗೆ ಎಲ್ಲ
ಅಂದರೆ 7 ಅಡಿ 7 ಅಡಿ ಕೆಜಿ ಎಷ್ಟು ಕೆಜಿ ಇದೆ ಸರ್?
7 ಅಡಿ ಹೈಟ್ ಇದೆ. ಹಾಂ, ಇದು 150 kg ತೂಕ ಇದೆ. ಇದು ಸ್ಟಾರ್ಟಿಂಗ್ ಬಂದುಬಿಟ್ಟು 1350, 1400 ರೂಪಾಯಿ ಅಪ್ರಾಕ್ಸ್ kg ಆಗುತ್ತೆ. ನಮ್ಮಲ್ಲಿ 1000 ರೂಪಾಯಿಂದ ಹಿಡಿದು 4000 ರೂಪಾಯಿವರೆಗೂ ಎಲ್ಲ ಐಟಮ್ ಸಿಗುತ್ತೆ ಕೆಜಿಗೆ. ಈ ಐಟಮ್ ಇದು ನೋಡಿ, ಅಶೋಕರು 35 kg ಇದೆ. ಇದ್ರದ್ದು ಫಿನಿಶಿಂಗ್ ನೋಡಿ, ಲಕ್ಷ್ಮೀ ಗಣಪತಿ ಎರಡೂ ಇದೆ. ಇಂಥದ್ದು ಎಲ್ಲ ಕಾರ್ವಿಂಗ್ ಮಾಡಿದ್ದಾರೆ. ಇದು ಎಲ್ಲ ಹ್ಯಾಂಡ್ ವರ್ಕ್ಸು ಐಟಮ್ಸು. ಇದ್ರದ್ದು ಫಿನಿಶಿಂಗ್ ನೋಡಿ, ಆ ಥರ ಫಿನಿಶಿಂಗ್ ಇದು ಒಳ್ಳೆ ಕ್ವಾಲಿಟಿ ಮತ್ತು ಪ್ಯೂರಿಟಿ ಇದ್ದರೆ ಮಾತ್ರ ಬರೋದು, ಇಲ್ಲ ಆದರೆ ಇಂಥ ಫಿನಿಶಿಂಗ್ ಬರಲ್ಲ. ಐಟಮ್ ನಿಮಗೆ ಎಲ್ಲೂ ಬೇಕಾದರೆ ಸಿಗುತ್ತೆ, ಬಟ್ ಈ ಕ್ವಾಲಿಟಿ ಸಿಗಲ್ಲ. ಇದು ಪ್ಯೂರ್ ಹಿತ್ತಾಳೆ. ಇದು ನೋಡ್ಕೊಳ್ಳಿ ನೀವು. ನೋಡಿ, ಚೇರ್ ಗಣೇಶ ಇದು ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ. ಇದ್ರದ್ದು ಫಿನಿಶಿಂಗ್ ನೋಡಿ. ನಾವು ಏನು ಮಾಡ್ತೇವೆ, ಒಬ್ಬೊಬ್ಬರು ಇಲ್ಲಿ ಫೇಸ್ಗೆ ಮಾತ್ರ ಫಿನಿಶಿಂಗ್ ಕೊಡ್ತಾರೆ, ನಾವು ಎಲ್ಲ ವರ್ಕ್ ಕೊಡ್ತೀವಿ, ಫುಲ್ ವರ್ಕ್ ಕೊಡ್ತೀವಿ. ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಇರ್ಬೋದು, ಬಟ್ ಕ್ವಾಲಿಟಿ ಇರುತ್ತೆ. ನಮ್ಮಲ್ಲಿ ಸಿಗುವಂಥ ಕ್ವಾಲಿಟಿ ಎಲ್ಲೂ ಸಿಗಲ್ಲ. ಯಾಕಂದರೆ ನಾವು ಒಳ್ಳೆ quality purity pure item metal ಹಾಕ್ತೀವಿ. ಇಂಥ ಮೆಟಲ್ ಹಾಕೋದಕ್ಕೆ ಮೆಟಲ್ಗೆ ಮೇನ್ ಸ್ವಲ್ಪ ಲೋಕಲ್ ಮೆಟಲ್ ಆಗಿದ್ರೆ 100 ರೂಪಾಯಿ ಕೆಜಿಗೆ ವಿಚಾರ. ನೋಡಿ ಎಷ್ಟು ವೆರೈಟೀಸ್ ಇದೆ, ಎಷ್ಟು ಕ್ವಾಲಿಟೀಸ್ ಇದೆ. ಈ ಅಂಗಡಿ ನೀವು ನೋಡ್ಬೋದು ಪೂರ್ತಿ ಐಟಮ್ಸು. ಈ ಕಡೆ ಫುಲ್ ಇದು 4 ಫ್ಲೋರ್ ಇದೆ ನಮ್ಮದು ಇಂಥದ್ದು. ಸರ್ ನೋಡಿ, ಇದು ಕೃಷ್ಣ. ಇದು ಕೃಷ್ಣ ಬೇರೆ ಬೇರೆ ಕಲರ್ ಟೈಪ್ ಮಾಡಿಸಿದ್ದಾವೆ. ಮತ್ತು ನೋಡಿ, ಇಂಥ ಚೈನ್ ದೀಪ, ಇಂಥ ದೀಪ ಮತ್ತು ಇಂಥ ಎಲಿಫೆಂಟು, ಈ ಥರ ಐಟಮ್ಸ್ ತುಂಬ ವೆರೈಟೀಸ್ ಇದೆ. ಇದು ನೋಡಿ, ಇದು ಅಶೋಕರು ಎಲ್ಲ ಸಿಗುತ್ತೆ. ಇದು ಬಾಲಾಜಿ ನೋಡಿ ಎಷ್ಟು ಚೆನ್ನಾಗಿದೆ. ಸಣ್ಣ ಐಟಮಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಂಥ ಐಟಮ್ಸು ಎಲ್ಲ ಸಿಗುತ್ತೆ. ಈ ಥರ ನಮ್ಮದು 4 ಫ್ಲೋರ್ ಇದೆ. ಇಲ್ಲಿ ಎಲ್ಲ ಬೇರೆ ಬೇರೆ ವೆರೈಟೀಸ್ ಇದೆ, ನೀವು ನೋಡ್ಬೋದು. ಇಲ್ಲಿ ನೋಡಿ, ಇದು ಸಣ್ಣ ಸಣ್ಣ ಐಟಮ್ಗಳೆಲ್ಲ ಇರುತ್ತೆ. ಮತ್ತು ಇಷ್ಟೊಂದು ವರ್ಕಲ್ಲಿ ಇರೋದು ಐಟಮ್ಸು ಸಿಗುತ್ತೆ ನಿಮಗೆ. ತುಂಬ ಐಟಮ್ಸ್ ಇದೆ. ಮತ್ತು ಇಂಥ ನೋಡಿ ಸಣ್ಣ ಸಣ್ಣ ಐಟಮ್ಸು, ಸಣ್ಣ ಸಣ್ಣ ಐಟಮಲ್ಲಿ ನಿಮ್ಮ ಕ್ವಾಲಿಟಿ ಸಿಗುತ್ತೆ, ವೆರೈಟಿ ಸಿಗುತ್ತೆ. ಈ ಡಿಸೈನ್ಸ್ ನೋಡಿ ಎಷ್ಟೆಲ್ಲ ಕ್ವಾಲಿಟೀಸ್ ಇರುತ್ತೆ. ಇದು ಪೂರ್ತಿ ವಿಗ್ರಹ ಐಟಮ್ಸು ನೋಡಿ.
ಇದು ನೋಡಿ ಆ್ಯಂಟಿಕ್ ಉರ್ಲಿ, ಇದ್ರ ಮೇಲೆ ಕಳಶ ನೋಡಿ, ಇದು ಪೂರ್ತಿ ಕಳಶ ನೋಡಿ. ಇದು 2 ಫೀಟ್ ಹೈಟ್ ಇದೆ. ಇದು ನೋಡಿ ನಮ್ಮದು ಗಣೇಶದು ಕಲೆಕ್ಷನ್ ಇದೆ. ಏನು ಸೈಜ್ ಬೇಕಾ ಎಲ್ಲ ಸೈಜ್ ಸಿಗುತ್ತೆ.
ಎಲ್ಲ ಸ್ಟಾಕ್ ಅವೈಲೇಬಲ್ ಇದೆ.
ಎಲ್ಲ ಸ್ಟಾಕ್ ಇದೆ. ಇದು ನೋಡಿ, ಇದು ನೋಡಿ, ಇದು 4 ಫೀಟ್ದು ದೀಪ ಇದೆ.
ಎಲ್ಲ ಹೋಲ್ಸೇಲ್ ರೇಟು.
ಇದು 40 ಕೆಜಿದು ಜೋಡಿ ಬರುತ್ತೆ. ಇದು ನೋಡಿ, ಈ ಐಟಮ್ದು ಕಳಶ ನೋಡಿ. ಇದು ಹಿತ್ತಾಳೆದು ಶಂಖ ಇದೆ. ಇದ್ರ ಮೇಲೆ ಕಳಶ ನೋಡಿ. ಇದು ನೋಡಿ, ಇದು ಪ್ಯೂರ್ ಹಿತ್ತಾಳೆ ಇದೆ.
ಪ್ಯೂರ್ ಹಿತ್ತಾಳಿ.
ಇದು ಸೌಂಡು ಬರುತ್ತೆ.
ಸೌಂಡ್ ಮಾಡಿ.
ಒರಿಜಿನಲ್ನು ಜಾಸ್ತಿ ಸೌಂಡ್ ಬರುತ್ತೆ. ಇದು ಪ್ಯೂರ್ ಮೆಟಲ್ದು, ಪ್ಯೂರ್ ಹಿತ್ತಾಳೆದು ಐಟಮ್ ಇದೆ.
ಓಕೆ.
ಇದು ನೋಡಿ, ಇದು ಗಿಫ್ಟ್ ಕೊಡೋಕ್ಕೆ ದೀಪಗಳು ಐಟಮ್ ಎಲ್ಲ ಆ್ಯಂಟಿಕ್ದು ಇದೆ ನೋಡಿ. ಇದು ಎಷ್ಟು ಚಿಕ್ಕದು ಐಟಮ್ ಇದೆ, ಆ್ಯಂಟಿಕ್ ಪ್ಯೂರ್ ಹಿತ್ತಾಳೆ ಇದೆ.
ಆ್ಯಂಟಿಕ್ ಪೀಸ್. ಹಿತ್ತಾಳಿ.
ಈ ಥರದ್ದು ಆ್ಯಂಟಿಕ್ದು ಗಂಟೆ ಇದೆ. ಮತ್ತು ವಾಲ್ ಹ್ಯಾಂಗಿಂಗ್ ಐಟಮ್, ಮನೆಗೂ ಡೆಕೋರ್ ಮಾಡೋಕ್ಕೆ ಎಲ್ಲ ಐಟಮ್ ಸಿಗುತ್ತೆ ನೋಡಿ. ಗಂಟೆ ಇದೆ ನೋಡಿ. ಇದು ಪೂಜಾ ಬ್ಯಾಲ್ ಇದೆ. ಶೋಕೇಜಲ್ಲಿ ಇಡೋಕ್ಕೆ, ಗಿಫ್ಟ್ ಕೊಡೋಕ್ಕೆ. ಇದು ನೋಡಿ, ಬುದ್ಧದ್ದು ಹೆಡ್. ಇದ್ರ ಮೇಲೆ ಕಳಶ ನೋಡಿ. ಕ್ವಾಲಿಟಿ ನೋಡಿ, ಈ ಪೀಸ್ದು ನೋಡಿಬಿಟ್ಟು ಗೊತ್ತಾಯ್ತಣ್ಣ. ಈ ಥರದ್ದು ಗಿಫ್ಟ್ ಕೊಡೋಕ್ಕೆ ಮತ್ತು ಇದು ಶೋಕೇಜಲ್ಲಿ ಇಡೋಕ್ಕೆ, ಶೋ ಪೀಸ್ ಐಟಮ್ ಯೂನಿಟ್ ಮೇಲೆ ಇಡೋಕ್ಕೆ ಈ ಥರದ್ದು.
ಓಕೆ, ಇವಾಗ
ಇದು ಕೃಷ್ಣ ನೋಡಿ, ವಿಎಲ್ ಕೃಷ್ಣ. ಇದ್ರ ಮೇಲೆ ಕಳಶ ನೋಡಿ ಅಣ್ಣ. ಮತ್ತು ಇದು ಗಿಫ್ಟ್ ಕೊಡೋಕ್ಕೆ ಎಲಿಫೆಂಟ್, ಇದು ಕಾಮಧೇನು ಇದೆ. ಇದ್ರ ಮೇಲೆ ಪೂರ್ತಿ ಕಳಶ ನೋಡಿ, ಎಲ್ಲ ದೇವ್ರದ್ದು ಇದೆ. ಮತ್ತು ಇದು ನೋಡಿ, ಇದು ಟಿವಿ ಯೂನಿಟ್ಗೆ ಸೈಡ್ ಇಡೋಕ್ಕೆ ಎಲಿಫೆಂಟ್. ಇದ್ರ ಮೇಲೆ ವರ್ಕಿಂಗ್ ನೋಡಿ. ಈ ಎಲಿಫೆಂಟ್ ನೋಡಿ ಇದೆ ಅಣ್ಣ. ಇದು ಒಂದೇ 40 ಕೆಜಿದು ಪೀಸ್ ಇದೆ. ನಿಮಗೆ ಏನು ಸೈಜ್ ಬೇಕಾ ಎಲ್ಲ ಸೈಜ್ ರೆಡಿ ಸಿಗುತ್ತೆ. ಇದಕ್ಕೆ ಆಗಲ್ಲ ಅಣ್ಣ. ನಮ್ಮ ಹತ್ರ ಆಂಜನೇಯ ಇದೆ. ಆಂಜನೇಯ ಸ್ವಾಮಿದು ವಿಗ್ರಹ ನೋಡಿ, 10 ಕೆಜಿದು ಇದೆ ಅಣ್ಣ.
ಎಷ್ಟು ಕೆಜಿ ಬರುತ್ತೆ ಅದು?
ಮತ್ತು ಇದ್ರ ಮೇಲೆ ಕಳಶ ನೋಡಿ, ನೀವು ನೋಡಿಬಿಟ್ಟು ಗೊತ್ತೈತೆ ನೋಡಿ.
ಎಷ್ಟು ಪ್ಯೂರ್ ಅಂತ.
ಇದು ಕೈ ಎಲ್ಲ ನೋಡಿ. ಇದು ನೋಡಿ, ಇದು ಹೆವಿ ಇದೆ ಅಣ್ಣ, ಹೆವಿ ಇದೆ.
ಓಕೆ, ಕೈಯಲ್ಲಿ ಎತ್ತಕ್ಕಾಗಲ್ವಾ? ಹೆವಿ ಇದೆಯಾ?
ಹಾಂ, ಇದು 20 20 ಕೆಜಿದು ಐಟಮ್ ಇದೆ
ಹಾಂ ಹಾಂ, ಓಕೆ
ನೋಡಿ. ಇದು ಪರ್ಬಾಲ್. ಇದು ದೇವಸ್ಥಾನಕ್ಕೂ ಕೊಡೋಕ್ಕೆ, ಮನೆಗೆ ದೊಡ್ಡದು ಟೆಂಪಲ್ಗೆ ನೋಡಿ.
ಓಕೆ ಓಕೆ ಓಕೆ.
ಇದು ನೋಡಿ, ಇದು ಕಲ್ಪ ವೃಕ್ಷ ಇದೆ, ವಾಲ್ ಹ್ಯಾಂಗಿಂಗ್, ಮನೆಗೂ ಡೆಕೋರ್ ಮಾಡೋಕ್ಕೆ ನೋಡಿ.
ಅಂದರೆ ಗೋಡೆಗೆ ಫಿಕ್ಸ್ ಮಾಡುವಂಥದ್ದು.
ಗೋಡೆಗೆ ಫಿಕ್ಸ್ ಮಾಡ್ಬೇಕನ್ನ ಮಾಡ್ತಾರೆ ಇದು.
ಓಕೆ.
ಓಕೆನಾ?
ಎಷ್ಟು ಕೆಜಿ ಬರುತ್ತೆ ಅದು?
ಇದು ನೋಡಿ, ಇದು ಕಾಮಾಕ್ಷಿ ದೀಪ ಇದೆ. ಇದು 10 ಕೆಜಿ ಮೇಲೆ ಇದೆ ವೇಟ್ ಇದು. ಓಕೆನಾ?
ಸ್ಟ್ರೈಟಾಗಿ ಎತ್ಕೊಳ್ಳಿ.
ನೋಡಿ, ಇದು ಇದ್ರ ಮೇಲೆ ಕಳಶ ನೋಡಿ. ಇದು ಪೂರ್ತಿ ಆ್ಯಂಟಿಕ್ ಐಟಮ್ ಇದೆ ನೋಡಿ. ಇದು ಬ್ಯಾಕ್ ಸೈಡ್ನು ಕಳಶ ಇದೆ.
Okay okay.